Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಸ್ವರ್ಗ ಸಾಮ್ರಾಜ್ಯದಲ್ಲಿ ಶಿಷ್ಯನಾಗಿರುವ ಪ್ರತಿಯೊಬ್ಬ ಶಾಸ್ತ್ರಜ್ಞನು ಮನೆಯ ಯಜಮಾನ ಇದ್ದ ಹಾಗೆ. ಪ್ರಿಯರೇ, ಇಂದಿನ ಶುಭ ಸಂದೇಶದಲ್ಲಿ ಯೇಸು ನಮಗೆ ದೇವರ ವಾಕ್ಯದ ನಾಲೆಜ್ ಅಥವಾ ಅರಿವು, ನಾವು ಶಾಸ್ತ್ರಜ್ಞರಾದರೆ ಸಾಲದು, ಬದಲಾಗಿ ಶಿಷ್ಯನಾದರೆ ಮಾತ್ರ ನಾವು ಮನೆಯ ಯಜಮಾನನಂತೆ ಎಂಬುದಾಗಿ ತಿಳಿಸುತ್ತಾರೆ. ಇವತ್ತು ಅನೇಕರಿಗೆ ದೇವರ ವಾಕ್ಯದ ಅರಿವಿದೆ, ಆದರೆ ನಮ್ಮಲ್ಲಿ ದೀನತೆ ಮತ್ತು ವಿಧೇಯತೆ ಇದ್ದರೆ ಮಾತ್ರ ನೈಜ ಯೇಸು ಶಿಷ್ಯರಾಗಲು ಸಾಧ್ಯ. ಶಿಷ್ಯರಿಗೆ ಮಾತ್ರ ಯೇಸು ಮನೆಯ ಹೊಸ ಮತ್ತು ಹಳೆಯ ನಿಧಿಯಾದ ದೇವರ ವಾಕ್ಯದ ಪ್ರಕಟಣೆಗಳನ್ನು ಕೊಡುವರು ಎಂಬುದಾಗಿ ಇಲ್ಲಿ ಇದರಿಂದ ಸ್ಪಷ್ಟವಾಗಿದೆ. ಪ್ರಿಯರೇ, ಯೇಸು ನಮಗೆ ಪ್ರಕಟವಾಗಬೇಕಾದರೆ ನಾವು ಬೈಬಲ್ ಸ್ಟಡಿ ಮಾಡಿದರೆ ಸಾಲದು, ಅವರ ವಾಕ್ಯವನ್ನು, ಸಂದೇಶವನ್ನು ದೀನತೆಯಿಂದ ಸ್ವೀಕರಿಸುವ, ವಿಧೇಯರಾಗುವ ಆ ಸ್ವಭಾವ ನಮ್ಮಲ್ಲಿರಬೇಕು. ಉದಾಹರಣೆಗೆ ಮಾತೆ ಮರಿಯಮ್ಮನವರು, ಅವರು ದೇವರ ಸಂದೇಶ ಅವರಿಗೆ ಸಿಕ್ಕಿದೊಡನೆ ಅವರು ಸ್ವೀಕಾರ ಮಾಡಿದರು. ನಾನು ದೇವರ ದಾಸಿ, ನಿಮ್ಮ ವಚನದಂತೆ ನನಗಾಗಲಿ ಎಂಬ ಆ ದೀನತೆ, ಆ ವಿಧೇಯತೆ ಆಕೆಯಲ್ಲಿತ್ತು. ಇಂದಿನ ಮೊದಲ ವಾಚನದಲ್ಲೂ ಕೂಡ ನಾವು ಆಲಿಸುತ್ತೇವೆ, ಪ್ರವಾದಿ ಯೆರೆಮೀಯನಿಗೆ ಸರ್ವೇಶ್ವರ ಸ್ವಾಮಿ ಕುಂಬಾರನ ಬಳಿಗೆ ಕರೆದುಕೊಂಡು ಹೋಗ್ತಾರೆ. ಇವತ್ತು ನಾವು ಕುಂಬಾರನ ಕೈಯಲ್ಲಿರುವ ಜೇಡಿ ಮಣ್ಣಾಗಿದ್ದೇವ. ಕುಂಬಾರನು ಯಾವ ರೀತಿಯಲ್ಲಿ ಆ ಮಣ್ಣು ಕೆಟ್ಟದಾದಂತೆ ಅದಕ್ಕೆ ಒಳ್ಳೆಯ ರೂಪ ಕೊಡಲು ಶಕ್ತರೋ, ಅದೇ ರೀತಿಯಲ್ಲಿ ದೇವರು ನಮ್ಮ ಜೀವಿತಕ್ಕೆ ಒಳ್ಳೆಯ ರೂಪ ಕೊಡಲು ಶಕ್ತರು. ಇವತ್ತು ನಾವು ನಮ್ಮ ಜೀವಿತವನ್ನು ಪೂರ್ಣವಾಗಿ ಅವರಿಗೆ ಬಿಟ್ಟು ಕೊಡ್ತಾ ಇದ್ದೇವ. ಕೇವಲ ನಮಗೆ ಇಷ್ಟವಾದ ವಿಷಯಗಳಿಗೆ ಮಾತ್ರ ಯೇಸು ಯಜಮಾನ, ಉಳಿದ ವಿಷಯಗಳಿಗೆ ನಾನೇ ನನ್ನ ಜೀವಿತದ ಯಜಮಾನವೆಂದು ನಾವು ಜೀವಿಸುತ್ತಿದ್ದೇವ. ಪ್ರಿಯರೇ, ಯೇಸು ಇಂದು ಒಂದು ಸಾಮತಿಯ ಮುಖಾಂತರ ಎಚ್ಚರಿಕೆ ನೀಡ್ತಾರೆ. ಬೆಸ್ತರ ಬಲೆಯಲ್ಲಿ ಸಿಕ್ಕ ಒಳ್ಳೆಯ ಮತ್ತು ಕೆಟ್ಟ ಮೀನುಗಳು ಯಾವ ರೀತಿಯಲ್ಲಿ ಅಂತ್ಯಕಾಲದಲ್ಲಿ ಅದನ್ನು ಪ್ರತ್ಯೇಕಿಸಲಾಗುವುದು. ಸಜ್ಜನರು ದೇವರ ರಾಜ್ಯಕ್ಕೆ, ದುರ್ಜನರು ಆ ನರಕದ ಬೆಂಕಿಗೆ ತುತ್ತಾಗುವ ರೀತಿಯಲ್ಲಿ ಒಂದು ಎಲ್ಲ ಮಕ್ಕಳು, ದೇವ ಸಾಮ್ರಾಜ್ಯದ ಎಲ್ಲ ಮಕ್ಕಳು ಕೊನೆಯ ದಿನದಲ್ಲಿ ಆ ಒಂದು ಪ್ರತ್ಯೇಕಿಸಲ್ಪಡುವುದು ದೇವರಿಂದ, ದೇವದೂತರಿಂದ. ಪ್ರಿಯರೇ, ಹಾಗಾದರೆ ನಾವು ಈ ಎಚ್ಚರಿಕೆಯ ಮಾತುಗಳನ್ನು ಸ್ವೀಕಾರ ಮಾಡೋಣ.
ಸ್ವರ್ಗ ಸಾಮ್ರಾಜ್ಯ ನಮಗೆ ನಿಧಿಯಾಗಿ ದೇವರು ಕೊಟ್ಟಿದ್ದಾರೆ. ಅದನ್ನು ನಾವು ಕೇರ್ ಕೇರ್ಲೆಸ್ ಆಗಿ ಅದನ್ನು ಉಪಯೋಗಿಸೋದು ಬೇಡ. ಬದಲಾಗಿ ದೇವರ ವಾಕ್ಯ, ಪರಿಶುದ್ಧಾತ್ಮರು ಏನು ನುಡಿಯುತ್ತಾರೋ ಅದರಂತೆ ನಮ್ಮ ಜೀವಿತಗಳನ್ನು ವಿಧೇಯತೆಯಿಂದ, ದೀನತೆಯಿಂದ ಸ್ವೀಕಾರ ಮಾಡೋಣ. ಒಂದು ಮಾನಸಾಂತರದ ಜೀವಿತ ನಾವು ಜೀವಿಸಿ ದೇವರಿಂದ ಮೆಚ್ಚುಗೆ ಪಡೆಯೋಣ. ಆಮೇನ್. Praise the Lord.